ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಸೊ ನಿಮ್ಗಾಗಲೇ ಗೊತ್ತಾಗಿರುತ್ತೆ ತಮ್ಮೇಲೆ ನೋಡಿ. ಹೌದು, ರೇಷನ್ ಕಾರ್ಡ್ ಅಂದರೆ BPL ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ. ಯಾವ್ಯಾವ ಜಿಲ್ಲೆಯಲ್ಲಿ BPL ರೇಷನ್ ಕಾರ್ಡ್ ರದ್ದಾಗತ್ತೆ, ಸರ್ಕಾರ ಯಾಕೆ ಈ ರೀತಿಯ ಒಂದು ನಿರ್ಧಾರನ ತೆಗೆದುಕೊಂಡಿದೆ, ಎಲ್ಲರ ರೇಷನ್ ಕಾರ್ಡ್ ರದ್ದಾಗತ್ತಾ ಅಂದರೆ ಯಾರ್ಯಾರು BPL ರೇಷನ್ ಕಾರ್ಡ್ ಹೊಂದಿರ್ತಾರೋ ಅವ್ರದ್ದೆಲ್ಲ ರೇಷನ್ ಕಾರ್ಡ್ ರದ್ದಾಗತ್ತಾ, ಸರ್ಕಾರ ಎಲ್ಲರದು ರೇಷನ್ ಕಾರ್ಡ್ನ ರದ್ದು ಮಾಡುತ್ತಾ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸರ್ಕಾರ ರೇಷನ್ ಕಾರ್ಡ್ನ ಯಾಕೆ ರದ್ದುಗೊಳಿಸ್ತಾ ಇದೆ, BPL ರೇಷನ್ ಕಾರ್ಡ್ನ ಯಾಕೆ ರದ್ದುಗೊಳಿಸ್ತಾ ಇದೆ, ಯಾವುದ ಒಂದು ಉದ್ದೇಶಕ್ಕೆ ಈ ರೀತಿಯ ನಿರ್ಧಾರನ ತೆಗೆದುಕೊಂಡಿದೆ ಅಂತ ಅಂದರೆ, ಈಗಾಗಲೇ ನಕಲಿ ರೇಷನ್ ಕಾರ್ಡ್ ಅಂದರೆ ನಕಲಿಯಾಗಿ BPL ರೇಷನ್ ಕಾರ್ಡ್ನ ಬಳಸ್ತಾ ಇದ್ದಾರೆ. ಇಂಥವರ ಜನಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಆದ್ದರಿಂದ ಸರ್ಕಾರ ಒಂದು ದೃಢ ನಿರ್ಧಾರ ಮಾಡಿ ಈ ಥರ ಒಂದು ನಿರ್ಧಾರನ ಕೈಗೊಂಡು ಪತ್ತೆ ಹಚ್ಚಿದೆ. ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಂದು 50,000ಕ್ಕೂ ಹೆಚ್ಚಿನ BPL ರೇಷನ್ ಕಾರ್ಡ್ನ ತನಿಖೆ ಮಾಡ್ತಾ ಇದೆ. ಈಗಾಗಲೇ ಯಾಕೆ ಸರ್ಕಾರ ಈ ರೀತಿಯಾದಂತಹ ಒಂದು ನಿರ್ಧಾರನ ಕೈಗೊಂಡಿದೆ ಅಂತ ಅಂದರೆ, ಚಿಕ್ಕಮಗಳೂರು ಜಿಲ್ಲೆ ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 50,000ಕ್ಕೂ ಹೆಚ್ಚಿನ ರೇಷನ್ ಕಾರ್ಡ್ನ ಅಂದರೆ BPL ರೇಷನ್ ಕಾರ್ಡ್ನ ತನಿಖೆಗೆ ಒಳಪಡಿಸಲಾಯಿತು. ಆದರೆ ಇವಾಗ ಅದರಲ್ಲಿ 5,700 ನಕಲಿ ರೇಷನ್ ಕಾರ್ಡು ಪತ್ತೆ ಆಗಿದೆ, ಸರ್ಕಾರ ಪತ್ತೆ ಹಚ್ಚಿದೆ. ಈ ರೀತಿಯಾದಂತಹ ನಕಲಿ ರೇಷನ್ ಕಾರ್ಡ್ಗಳನ್ನ ಬಳಸ್ಕೊಂಡು ಸರ್ಕಾರ ತರುವಂತಹ ಎಲ್ಲ ಯೋಜನೆಯ ಪ್ರಯೋಜನನ ಅವರೇ ಪಡ್ಕೋತಾ ಇದ್ದಾರೆ. ಈಗ ಮಾಮೂಲಿ ಜನಗಳಿಗೆ ಪ್ರಯೋಜನ ಪಡ್ಕೊಳ್ಳೋದಕ್ಕೂ ಆಗ್ತಿಲ್ಲ, and ration card BPL ration card ತೊಗೊಳೋದಕ್ಕೂ ಅಂದರೆ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಈ ರೀತಿ ಸಮಸ್ಯೆ ಉಂಟಾಗಿದೆ. ಅದರಿಂದ ಸರ್ಕಾರ ಇದಕ್ಕೆ ಒಂದು ದೃಢವಾದಂತಹ ನಿರ್ಧಾರನ ತಗೋಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇದೆ. ಈಗ ಯಾರ್ಯಾರು BPL ration, ಇವಾಗ ಬರೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದೇನಾ ರೇಷನ್ ಕಾರ್ಡ್ BPL ನಕಲಿಯಾಗಿ ಯೂಸ್ ಮಾಡ್ತಿರೋರನ್ನ ತೆಗ್ದಾಕಿರೋದು, ಇನ್ನು ಬೇರೆ ಬೇರೆ ಜಿಲ್ಲೆಗಳೆಲ್ಲ ತೆಗಿಯಲ್ವಾ ಅಂತ ನೀವು ಕೇಳ್ತಾ ಇರ್ಬೋದು. ಸೊ ಹೌದು, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಕಲಿ ರೇಷನ್ ಕಾರ್ಡ್ನ ಸದ್ಯದಲ್ಲೇ ಪತ್ತೆ ಹಚ್ಚುತ್ತೆ. ಈಗ ಸದ್ಯಕ್ಕೆ ಚಿಕ್ಕಮಂಗ್ಳೂರಲ್ಲಿ ಇದು ಮಾಡ್ತಾ ಇದ್ದಾರೆ. ಇವಾಗ ಅದ್ರ ಬದಲು ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಪತ್ತೆ ಹಚ್ಬಿಟ್ಟೆ ಮಾಡ್ತಾರಾ ಅಂತಂದರೆ, ಸೊ ಆ ರೀತಿ ಏನೂ ಮಾಡಲ್ಲ. ಇವಾಗ ಸರ್ಕಾರ ಒಂದು ಮಾನದಂಡನ ಹಾಕಿದೆ. ಇವಾಗ BPL ರೇಷನ್ ಕಾರ್ಡ್ ಹೊಂದಿರೋರಿಗೆ ಒಂದು ಮಾನದಂಡ ಹಾಕಿದೆ. ಯಾವುದಪ್ಪ ಮಾನದಂಡ ಅದು? ಸರ್ಕಾರ ಇವಾಗ BPL ರೇಷನ್ ಕಾರ್ಡ್ನ ಬಳಸ್ತಿರೋರ್ಗೆ ಒಂದಷ್ಟು ಮಾನದಂಡನ ತೊಗೊಂಡು ಬಂದಿದೆ. ಈ ಮಾನದಂಡನ ಅವ್ರೇನಾದರೂ ಫಾಲೋ ಮಾಡಿದ್ರೆ ಅವ್ರ BPL ರೇಷನ್ ಕಾರ್ಡ್ ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಈ ಮಾನದಂಡನ ಅವ್ರು ಹೊಂದಿರಬೇಕಾಗತ್ತೆ. ಸೊ ಈ ಒಂದು ಅರ್ಹತೆನ ಅವ್ರು ಹೊಂದಿರಬೇಕಾಗತ್ತೆ. ಇಲ್ಲ ಅಂತಂದರೆ ಅಂತಹ ರೇಷನ್ ಕಾರ್ಡ್ನ ಸರ್ಕಾರ ರದ್ದುಗೊಳಿಸುತ್ತೆ. ಅಂದರೆ ನಿಮ್ಮನ್ನೇನು ಕೇಳೋದಿಲ್ಲ, ಈಗ ರದ್ದುಗೊಳಿಸ್ತಾ ಇದ್ದೀವಿ ಅಂತ. ಸೊ ಅದಾಗ ಅದೇ ಕ್ಯಾನ್ಸಲ್ ಆಗೋಗುತ್ತೆ. ಈ ರೀತಿಯಾಗಿ ಒಂದು ನಿರ್ಧಾರನ ಸರ್ಕಾರ ತಗೊಂಡು ಬಂದಿದೆ. ಏನಪ್ಪ ಮಾನದಂಡ ಸರ್ಕಾರ ತಂದಿರುವಂಥದ್ದು ಅಂತ ನೋಡೋಣ. ಸರ್ಕಾರ BPL ರೇಷನ್ ಕಾರ್ಡ್ಗೆ ತಂದಿರುವಂತಹ ಮಾನದಂಡ ಏನು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ 1,20,000 ರೂಪಾಯಿ ಆ ವಾರ್ಷಿಕ ಆದಾಯವಾಗಿ ಹೊಂದಿರಬೇಕಾಗುತ್ತೆ. 1,20,000ಕ್ಕೂ ಮೇಲೆ ನೀವೇನಾದರೂ ವಾರ್ಷಿಕ ಆದಾಯನ ಹೊಂದಿದ್ರೆ ನಿಮ್ಮ BPL ರೇಷನ್ ಕಾರ್ಡ್ ರದ್ದಾಗತ್ತೆ. 1,20,000ದ ಒಳಗಡೆನೆ ನಿಮ್ಮ ಒಂದು ವಾರ್ಷಿಕ ಆದಾಯ ಅನ್ನೋದು ಇರಬೇಕಾಗತ್ತೆ. ಇದರ ಜೊತೆಗೆ 10 ಚದರ ಅಡಿ ಮನೆ ಹೊಂದಿದವರ ರೇಷನ್ ಕಾರ್ಡ್ ಅಂದರೆ BPL ರೇಷನ್ ಕಾರ್ಡ್ ಕೂಡ ರದ್ದಾಗುವಂಥದ್ದು. ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬಾರ್ದು ಮತ್ತು IT ಪಾವತಿ ಮಾಡುವಂಥವ್ರು ಆಗಿರಬಾರ್ದು. ಈ ರೀತಿ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರೂ ಕೂಡ ಈಗ ಒಬ್ಬೊಬ್ಬರು ಉಪಯೋಗಿಸ್ತಿರ್ತಾರೆ. ಈಗ ಅಂತಹ ರೇಷನ್ ಕಾರ್ಡ್ಗಳನ್ನು BPL ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ ಸರ್ಕಾರ. ಎಲ್ಲವೂ ಕೂಡ ಗೌರ್ಮೆಂಟಿಂದ ಅಂದರೆ BPL ರೇಷನ್ ಕಾರ್ಡ್ ನಕಲಿನ ಅಂತ ಅಂದರೆ BPL ರೇಷನ್ ಕಾರ್ಡ್ ಅಸ್ಲಿನೇ ಆಗಿರುತ್ತೆ, ಬಟ್ ಅದನ್ನು ಬಳಸ್ತಾ ಇರೋರು ನಕಲಿ ಆಗಿರ್ತಾರೆ. ಈ ರೀತಿಯಾಗಿ ಸರ್ಕಾರ ಪತ್ತೆ ಹಚ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸರ್ಕಾರ ನಕಲಿ ರೇಷನ್ ಕಾರ್ಡ್ನ ಪತ್ತೆ ಹಚ್ಚುತ್ತೆ BPL ರೇಷನ್ ಕಾರ್ಡ್ನ ಅಂತ ಅಂದರೆ, ಸೊ ಈ ರೀತಿಯಾಗಿ ಒಂದೊಂದು ಜಿಲ್ಲೆಗೆ ಹೋಗ್ಬಿಟ್ಟು ಈ ರೀತಿ ಪತ್ತೆ ಹಚ್ಚೋದು ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಆನ್ಲೈನ್ ಬೇಸ್ ಮೇಲೆ, ಈಗ ಒಂದು ಆನ್ಲೈನ್ ಬೇಸ್ ಮೇಲೇ ನಿಮ್ಮ ಒಂದು ವಾರ್ಷಿಕ ಆದಾಯ ಆಧಾರದ ಮೇಲೆ ಈ ರೀತಿ ಇರ್ತವಲ್ವ, ಸೊ ಈ ರೀತಿಯ ಒಂದು ಆನ್ಲೈನ್ ಬೇಸ್ ಮೇಲೆ ನಿಮ್ಮ ಒಂದು BPL ರೇಷನ್ ಕಾರ್ಡ್ನ ರದ್ದು ಮಾಡ್ತಾ ಇದೆ ಸರ್ಕಾರ. ಈ ಒಂದು ಮಾಹಿತಿ ಎಲ್ಲೆಡೆ ಕೂಡ ತುಂಬಾನೇ ವೈರಲ್ ಆಗಿದೆ. ಇದ್ರ ಬಗ್ಗೆನೂ ಕೂಡ ಆಹಾರ ಇಲಾಖೆಯ ಉಪನಿರ್ದೇಶಕರು ಕೂಡ ಈ ಒಂದು ಮಾಹಿತಿಯ ಬಗ್ಗೆ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ. ಯಾವ ವಿಷಯದ ಬಗ್ಗೆ ಅಂತ ಅಂದ್ರೆ, ಸೊ BPL ರೇಷನ್ ಕಾರ್ಡ್ ರದ್ದಾಗೋದ್ರ ಬಗ್ಗೆನೇ ಏನಂತ ತಿಳಿಸಿದ್ದಾರೆ ಅಂತ ಅಂದ್ರೆ, ಸೊ ಅವರು ಅಷ್ಟೇ 10 ಚದರ ಮನೆ ಅಡಿ ಹೊಂದಿರಬಾರ್ದು, ಇದ್ರ ಜೊತೆಗೆ 1,20,000 ಒಳಗಡೆನೆ ವಾರ್ಷಿಕ ಆದಾಯ ಇರಬೇಕು, ಮತ್ತೆ ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬಾರ್ದು, ಮತ್ತೆ IT ಪಾವತಿ ಮಾಡುವಂಥವ್ರು ಆಗಿರಬಾರ್ದು ಅಂತ ಅವರು ಕೂಡ ಡೀಟೇಲ್ಸ್ ಆಗಿ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸುವಂಥವ್ರಿಗೂ ಕೂಡ ಸರ್ಕಾರ ಕಾಲಾವಕಾಶ ನೀಡ್ತಾ ಇದೆ. ಈ ರೀತಿಯ ನಕಲಿ ರೇಷನ್ ಕಾರ್ಡ್ನ ರದ್ದುಗೊಳಿಸಿ ಅರ್ಹತೆ ಇರುವಂತವ್ರಿಗೆ ಮಾತ್ರ BPL ರೇಷನ್ ಕಾರ್ಡ್ನ ನೀಡುವಂಥದ್ದು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ತುಂಬಾ ಜನ ಕಾಯ್ತಾ ಇರ್ತೀರಾ. ಸೊ ಮುಂದಿನ ದಿನಗಳಲ್ಲಿ ಸರ್ಕಾರ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೂ ಮತ್ತೆ ತಿದ್ದುಪಡಿಗೂ ಕೂಡ ಅವಕಾಶ ನೀಡುತ್ತೆ. ಸರ್ಕಾರ ಯಾವ ಕಾರಣಕ್ಕೆ ಈ ರೀತಿಯ ಒಂದು ನಿರ್ಧಾರನ ತಗೊಂಡು ರೇಷನ್ ಕಾರ್ಡ್ಗಳನ್ನ ರದ್ದುಗೊಳಿಸ್ತಿದೆ BPL ರೇಷನ್ ಕಾರ್ಡ್ ಅಂತ ಅನ್ನೋದಾದ್ರೆ, ಸೊ ಯಾಕಪ್ಪ ಅಂತ ಅಂದ್ರೆ ನಕಲಿಯಾಗಿ ರೇಷನ್ ಕಾರ್ಡ್ನ ಯೂಸ್ ಮಾಡಿಕೊಂಡು ಬರೀ ಸರ್ಕಾರದ ಯೋಜನೆಗಳ ಲಾಭವನ್ನು ಪಡೀತಾ ಇದ್ದಾರೆ. ಇದರಿಂದಾಗಿ ಸರ್ಕಾರಕ್ಕೆ ತುಂಬಾನೇ ನಷ್ಟ ಆಗ್ತಾ ಇದೆ. ಸೊ ಇದಕ್ಕಾಗಿ ಸರ್ಕಾರ ಈ ರೀತಿಯಾಗಿ ನಕಲಿ BPL ರೇಷನ್ ಕಾರ್ಡ್ನ ಯಾರ್ಯಾರು ಬಳಸ್ತಿದ್ದಾರೆ ಅಂಥವ್ರ ರೇಷನ್ ಕಾರ್ಡ್ನೆಲ್ಲ ರದ್ದುಗೊಳಿಸ್ತಾ ಇದೆ. ಇದ್ರ ಜೊತೆಗೆ ಕೆಲವೊಂದು ಮಾನದಂಡಗಳನ್ನು ಕೂಡ ತಂದಿದೆ. ಈ ರೀತಿಯ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದುಗೊಳಿಸ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ರದ್ದಾಗುತ್ತಾ ಅಂತ. ಈಗಾಗಲೇ ಚಿಕ್ಕಮಂಗ್ಳೂರಲ್ಲಿ 5700 ರೇಷನ್ ಕಾರ್ಡ್ ನಕಲಿ ರೇಷನ್ ಕಾರ್ಡ್ ರದ್ದಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಷನ್ ಕಾರ್ಡ್ ರದ್ದಾಗುತ್ತೋ ನೋಡಬೇಕು. ಸರ್ಕಾರದ ಪ್ರಯೋಜನ ಪಡಿಬೇಕು ಅಂದ್ಬಿಟ್ಟು ಈ ರೀತಿಯಾಗಿ ನಕಲಿ ರೇಷನ್ ಕಾರ್ಡ್ನ ಬಳಸ್ತಾ ಇದ್ದಂಥವರ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಅದು ಒಂದೇ ಜಿಲ್ಲೆಯಲ್ಲಿ 5700 ಪತ್ತೆ, ಅಂದರೆ 5700 ರೇಷನ್ ಕಾರ್ಡ್ಗಳನ್ನ ಸರ್ಕಾರ ಪತ್ತೆ ಹಚ್ಚಿ ಅಂಥವರ ರೇಷನ್ ಕಾರ್ಡ್ಗಳನ್ನ ರದ್ದುಗೊಳಿಸಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ರದ್ದುಗೊಳಿಸಿದ್ದೆ ಸರ್ಕಾರ BPL ರೇಷನ್ ಕಾರ್ಡ್ನ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ BPL ರೇಷನ್ ಕಾರ್ಡ್ನ ರದ್ದುಗೊಳಿಸುತ್ತೆ, ಏನೇನು ಮಾನದಂಡಗಳನ್ನ ಜಾರಿಗೆ ತಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು BPL ration card ರದ್ದನ ಮಾಹಿತಿ ತಿಳಿಯಲಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.